ಕಳೆದ ಒಂದು ವಾರದಿಂದ ಪ್ರಿಯಾಂಕಾ ಖರ್ಗೆ ಅವರು ಆರ್ ಎಸ್ ಎಸ್ ಅನ್ನು ನಾವು ಅಧಿಕಾರಕ್ಕೆ ಬಂದರೆ ಬ್ಯಾನ್ ಮಾಡ್ತೀವಿ ಅನ್ನೋ ಒಂದು ಹೇಳಿಕೆ ಮೇಲೆ ಚರ್ಚೆಗಳು ವಾದ ವಿವಾದಗಳು ನಡೀತಾ ಇದ್ದಾವೆ ಎರಡೂವರೆ ವರ್ಷ ಆಯಿತು ಈ ಸರ್ಕಾರ ಅಧಿಕಾರಕ್ಕೆ ಬಂದು ಪ್ರಿಯಾಂಕಾ ಖರ್ಗೆ ಅವರು ಒಂದು ದಿನವೂ ಕೂಡ ತಮ್ಮ ಇಲಾಖೆ ಬಗ್ಗೆ ಮಾತಾಡಿದ್ದೇ ಇಲ್ಲ ತಾವು ಮಾಡಿದಂಥ ಸಾಧನೆ ಬಗ್ಗೆ ಹೇಳಿಕೊಂಡಿದ್ದೇ ಇಲ್ಲ ವರ್ಷದಲ್ಲಿ ನೂರು ಸಾರಿ ಪತ್ರಿಕಾಗೋಷ್ಠಿಯನ್ನು ಕರೀಲಿ ಅಥವಾ ಮಾಧ್ಯಮದವ್ರಿಗೆ ಕೈಗೆ ಸಿಕ್ಕಲಿ ಬಿ ಜೆ ಪಿಯನ್ನು ಬೈಯುವಂಥದ್ದು ಬಿ ಜೆ ಪಿ ದಲಿತ ವಿರೋಧಿ ಹೇಳೋದು ಬಿ ಜೆ ಪಿ ಸಂವಿಧಾನ ವಿರೋಧಿ ಅಂತ ಹೇಳೋದು ಅಂಬೇಡ್ಕರ್ ಹೆಸರನ್ನು ಹೇಳಿಕೊಂಡು ಬಿ ಜೆ ಪಿಯನ್ನು ಹೀಗಳುವಂಥದ್ದು ಆರ್ ಎಸ್ ಎಸ್ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸುವಂಥದ್ದು ಇದು ಬಿಟ್ಟರೆ ಇನ್ನೇನು ಕೂಡ ಅವರ ಬಾಯಿಂದ ಹೊರಗಡೆ ಬರಲ್ಲ ಈ ರೋಗ ಈ ವ್ಯಾಧಿ ಪ್ರಿಯಾಂಕಾ ಖರ್ಗೆ ಆ ಕಲಗಟಿಕೆಯ ಲಾಡು ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಇನ್ನೊಬ್ಬ ಇರ್ತಾನೆ ಯಾವಾಗಲೂ ಇವರಿಂದ ಸದಾ ಬರ್ತನೇ ಇರುತ್ತೆ ಆದರೆ ನಾನು ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ ಪ್ರಿಯಾಂಕಾ ಖರ್ಗೆ ಅವರೇ ನಿಮಗೆ ಏನಾಗಿದೆ ಐ ಟಿ ಬಿ ಟಿ ಅಂತ ಖಾತೆನ ಕೊಟ್ಟಿದ್ರು ಕೂಡ ನಿಮ್ಮ ಖಾತೆನ ಹೊರತಾಗಿ ಬೇರೆದನ್ನೇ ಮಾತಾಡ್ತಿರ್ತಾರಲ್ಲ ಏನಾಗಿದೆ ಸರ್ ನಿಮಗೆ ಆ ಸದನದಲ್ಲಿ ಅಧಿವೇಶನ ನಡೀತಾ ಇತ್ತು ಅಂತಂದ್ರೆ ಡಾಕ್ಟರ್ ನಾರಾಯಣ್ ಅಥವಾ ಅಶ್ವಥ್ ನಾರಾಯಣ ಅವರು ಹೇಳ್ದಾಗೆ ನೀವು ಪ್ರತಿಯೊಬ್ರು ಮಾತಾಡಕ್ಕೆ ಎದ್ದಾಗ್ಲೂ ಕೂಡ ಮಧ್ಯದಲ್ಲಿ ಪಾಯ ಹಾಕಿ ಫೈಲ್ಸ್ ಪ್ರಿಯಾಂಕ ಆಗೋಗ್ಬಿಡ್ತೀರಿ ಅಧಿವೇಶನ ಮುಗಿದಾದ ನಂತರ ಪ್ರತಿನಿತ್ಯನೂ ಕೂಡ ಬೊಬ್ಬೆ ಹೊಡಿತಾ ಹೊಡಿತಾ ಕೂಗುಮಾರಿ ಪ್ರಿಯಾಂಕ ಆಗ್ಬಿಡ್ತೀರಿ ಕೂಗುಮಾರಿ ಖರ್ಗೆ ಆಗೋಗ್ಬಿಡ್ತೀರಿ ನೀವು ಸದನದೊಳಗಡೆ ಫೈಲ್ಸ್ ಪ್ರಿಯಾಂಕ ಹೊರಗಡೆ ಬಂದ್ರೆ ಕೂಗುಮಾರಿ ಖರ್ಗೆ ಆಗ್ತೀರಿ ಯಾಕೆ ಸರ್ ಸರ್ ಏನು ಸರ್ ನೀವು ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀರಿ ಅಂತ ಸರ್ ನೀವು ಯಾರ ಮಗಳ ಹೆಸರಿಟ್ಕೊಂಡಿದ್ದೀರಲ್ಲ ಆ ರಾಜೀವ್ ಗಾಂಧಿನೂ ಕೂಡ ಈ ದೇಶವನ್ನು ಆಳಿದ್ರು ಅವ್ರ ಕೈಲೂ ಬ್ಯಾನ್ ಮಾಡೋಕ್ಕಾಗಲಿಲ್ಲ ಆ ರಾಜೀವ್ ಗಾಂಧಿಯನ್ನು ಹೆತ್ತಂತಹ ಇಂದಿರಾ ಗಾಂಧಿ ಹದಿನಾರು ವರ್ಷ ದೇಶ ಆಳಿದ್ರು ಅವರು ಬ್ಯಾನ್ ಮಾಡಿದರು ಆದರೆ ಅಧಿಕಾರವನ್ನೇ ಕಳ್ಕೊಳ್ಬೇಕಾಗಿ ಬಂತು ಆರ್ ಎಸ್ ಎಸ್ ಮಾತ್ರ ನಿರಂತರವಾಗಿ ತನ್ನ ಸಮಾಜ ಸೇವೆಯನ್ನು ಮುಂದುವರಿಸ್ತಾ ಹೋಯಿತು ಆ ಇಂದಿರಾ ಗಾಂಧಿಗೆ ಜನ್ಮ ಕೊಟ್ಟಂತಹ ನೆಹರು ಕೂಡ ದೇಶವನ್ನು ಹದಿನೇಳು ಸರಿ ಹದಿನೇಳು ವರ್ಷ ಆಳಿದ್ರು ಅವರು ಕೂಡ ಒಂದು ಸರಿ ಬ್ಯಾನ್ ಮಾಡಿ ಕೊನೆಗೆ ಆ ಬ್ಯಾನನ್ನು ವಾಪಸ್ ತೆಗೆದುಕೊಳ್ಬೇಕಾದಂಥ ಅನಿವಾರ್ಯ ಸ್ಥಿತಿ ಸಾವಿರದ ಒಂಬೈನೂರ ಅರವತ್ತೆರಡರ ಚು ಚೀನಾ ಯುದ್ಧದ ನಂತರ ಆರ್ ಎಸ್ ಎಸ್ನ ಸೇವೆಯನ್ನು ನೋಡಿ ಶ್ಲಾಘನೆ ಮಾಡಬೇಕಾದಂಥ ಅನಿವಾರ್ಯತೆ ಬಂತು ನೀವು ಹಾಗಿರುವಾಗ ನೆಹರು ಅವರ ಮರಿಮಗಳ ಹೆಸರನ್ನು ಇಟ್ಕೊಂಡಿರುವಂಥ ನೀವೇನು ಸರ್ ಮಾಡ್ತೀರಿ ನೀವು ನಿಮ್ಮ ಹೆಸರಲ್ಲೂ ಸ್ವಂತತೆ ಇಲ್ಲ ಅಖರ್ಗೆ ಅನ್ನೋದು ನಿಮ್ಮ ತಂದೆಯಿಂದ ಬಂದಿರುವಂಥ ಬಳುವಳಿ ನಿಮ್ಮದು ಅಂತ ಏನಿದೆ ಸರ್ ಏನು ಸಾಧನೆ ಇದೆ ಸರ್ ಹೆಸರಲ್ಲೂ ಸ್ವಂತತೆ ಇಲ್ಲ ಹೇಳಿಕೊಳ್ಳುವಂಥ ಸಾಧನೆ ಇಲ್ಲ ಒಳ್ಳೆಯ ವರ್ತನೆಯೂ ಕೂಡ ಇಲ್ವಲ್ಲ ಸರ್ ನೀವು ಎರಡೂವರೆ ವರ್ಷದಿಂದ ನೀವು ಐ ಟಿ ಪಿ ಟಿ ಸಚಿವರಾಗಿ ಏನು ಮಾಡಿದರೆ ಹೇಳಿ ಸರ್ ಕೆ ಎನ್ಸ್ ಟೆಕ್ನಾಲಜಿಯವರು ಮೈಸೂರಿನಲ್ಲಿ ಬಂದು ಸೆಮಿ ಕಂಡಕ್ಟರ್ ಯೂನಿಟ್ ಅನ್ನು ಮಾಡಬೇಕಿತ್ತು ಯಾಕೆ ಸರ್ ಹೋದರು ಕರ್ನಾಟಕದ ಸಾಫ್ಟ್ವೇರ್ ಉತ್ಪನ್ನ ಮತ್ತು ಎಕ್ಸ್ಪೋರ್ಟ್ ಏನಿದೆ ಅದು ಯಾಕಾಗಿ ಯಾಕಾಗಿ ಹೆಚ್ಚಳ ಆಗ್ತಾ ಇಲ್ಲ ಯಾಕಾಗಿ ಕಂಪನಿಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದ್ದಾವೆ ಒಂದು ಜಡೋಣ ಯಾಕಾಗಿ ಹೊರಗಡೆ ಹೋಗ್ತಾ ಇದ್ದಾರೆ ಸರ್ ಎರಡೂವರೆ ವರ್ಷದಲ್ಲಿ ನಿಮ್ಮ ಖಾತೆಯಲ್ಲಿ ಏನು ಕಡ್ದು ದಬ್ಬಾಕಿದ್ದೀರಿ ಹೇಳಿ ಸರ್ ಸರ್ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅಂತ ಹೊಟ್ಟು ಬ್ಯಾನ್ ಮಾಡಬೇಕು ಅಂತ ಹೇಳ್ತಿರಲ್ಲ ಯಾಕೆ ಮಾಡ್ಬೇಕು ಹೇಳಿ ಸರ್ ಒಂದು ವೇಳೆ ಆರ್ ಎಸ್ ಎಸ್ ಇಲ್ಲದೇ ಇದ್ದಿದ್ದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಎಮರ್ಜೆನ್ಸಿಯನ್ನು ಹೋ ಹೇರಿ ಸಂವಿಧಾನಕ್ಕೆ ಮೂವತ್ತೆಂಟರಿಂದ ನಲವತ್ತೆರಡರವರೆಗೂ ತಿದ್ದುಪಡಿಯನ್ನು ತಂದ್ರಲ್ಲ ಸರ್ ಒಂದು ವೇಳೆ ಆ ತಿದ್ದುಪಡಿಗಳ ವಿರುದ್ಧವಾಗಿ ಆರ್ ಎಸ್ ಎಸ್ನ ಸಾವಿರಾರು ಜನ ಕಾರ್ಯಕರ್ತರು ಹೋರಾಟವನ್ನು ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಗಾಂಧಿ ಸರ್ಕಾರವನ್ನು ತೊಲಗಿಸಿ ಜನತಾ ಸರ್ಕಾರ ಬಂದು ಆರ್ ಎಸ್ ಎಸ್ಸು ತನ್ನ ಹೊಕ್ಕುಳು ಬಳ್ಳಿಯಾಗಿದ್ದಂತಹ ಜನಸಂಘವನ್ನು ಜನತಾ ಪರಿವಾರದ ಜೊತೆ ಸಂವಿಧಾನವನ್ನು ಉಳಿಸೋದಕ್ಕೋಸ್ಕರವಾಗಿ ಮರ್ಜು ಮಾಡಿ ಸರ್ಕಾರ ಅಧಿಕಾರಕ್ಕೆ ಬಂದಾದ ನಂತರ ಅಷ್ಟು ತಿದ್ದುಪಡಿಗಳನ್ನು ತೆಗೆದುಹಾಕಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ತಂದಂತಹ ಮೇಂಟೆನೆನ್ಸ್ ಆಫ್ ಇಂಟರ್ನಲ್ ಸೆಕ್ಯೂರಿಟಿ ಆ್ಯಕ್ಟನ್ನು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆಗೆದುಹಾಕಿ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನವನ್ನು ಪುನರ್ ಸ್ಥಾಪನೆಯನ್ನು ಮಾಡಿ ಈ ದೇಶಕ್ಕೆ ಅಂಬೇಡ್ಕರ್ ಸಂವಿಧಾನವನ್ನು ವಾಪಸ್ ಕೊಟ್ಟು ಹಕ್ಕು ಅಧಿಕಾರವನ್ನು ಕೊಡಲಿಲ್ಲ ಅಂದಿದ್ದರೆ ಇವತ್ತು ನೀವು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ರಾಹುಲ್ ಗಾಂಧಿ ಅಲ್ಲಾಡಿಸ್ತಿದ್ರಲ್ಲ ಆ ಸಂವಿಧಾನ ಇಂದಿರಾ ಗಾಂಧಿ ಸಂವಿಧಾನ ಆಗಿರ್ತೈತೆ ಹೊರತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಆಗಿರ್ತಿರಲಿಲ್ಲ ಆ ಕಾರಣಕ್ಕೋಸ್ಕರ ಆರ್ ಎಸ್ ಎಸ್ ದ್ವೇಷ ಮಾಡ್ತಿದ್ದೀರಾ ಅಂಬೇಡ್ಕರ್ ಇಷ್ಟೇ ಇವತ್ತು ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ಸೋಷಿಯಲಿಸ್ಟ್ ಅಂಡ್ ಸೆಕ್ಯುಲರ್ ಎರಡು ಪದಗಳನ್ನು ಹೊರತಾಗಿ ಮೂಲ ಸ್ವರೂಪದಲ್ಲಿ ಇವತ್ತು ಇಡೀ ದೇಶದ ಜನಕ್ಕೆ ರಕ್ಷಣೆಯನ್ನು ಕೊಡ್ತಾ ಇದ್ದರೆ ಅದಕ್ಕೆ ಆರ್ ಎಸ್ ಎಸ್ನ ದೊಡ್ಡ ಹೋರಾಟ ಇದೆ ಈಗ ಹೋರಾಟ ಮಾಡಿದ್ದಕ್ಕೋಸ್ಕರ ಆರ್ ಎಸ್ ಎಸ್ನ ಬ್ಯಾನ್ ಮಾಡಬೇಕು ಅಂತ ಹೇಳ್ತಿದ್ದೀರ ಸರ್ ಸರ್ ಆ ಕಲಬುರ್ಗಿನ ಹೋಗಿ ಅವಸ್ಥೆ ನೋಡಿ ಸರ್ ನಿಮ್ಮ ಅಪ್ಪನೂ ಹತ್ತ ಸರಿ ಗೆಲ್ಲಿಸಿದ್ರು ಈಗೇನೋ ಸ್ಮಾರ್ಟ್ ಸಿಟಿ ಮಾಡ್ತೀರಂತೆ ಸ್ಮಾರ್ಟ್ ಸಿಟಿ ಎಲ್ಲ ಒಂದು ಗಂಟೆ ಮಳೆ ಹೊಡೀತು ಅಂತಂದರೆ ಕಲ್ಬುರ್ಗಿ ರಸ್ತೆಗಳು ಜಲಾನಯನ ಪ್ರದೇಶಗಳಾಗಿ ಹೋಗಿರ್ತವೆ ರಸ್ತೆನಲ್ಲಿ ನೀರು ಹರಿತಾ ಇರ್ತದೆ ಏನು ಸರ್ ಮಾಡಿದಿರಿ ಮೂರು ಸಾರಿ ಗೆದ್ದಿದ್ದೀರಿ ಮಂತ್ರಿ ಆಗಿದ್ದಿರಿ ನಿಮ್ಮಪ್ಪ ಉಮೇಶ್ ಉಮೇಶ್ ಜಾಧವ್ ಇರ್ಬೋದು ಕಮರುಲ್ಲಾ ಇಸ್ಲಾಂ ಇರ್ಬೋದು ದೊಡ್ಡ ದೊಡ್ಡ ನಾಯಕರನ್ನೆಲ್ಲ ಬಲಿ ಕೊಟ್ಟು ಅವರ ಮುಖ್ಯಮಂತ್ರಿ ಆಸೆನೂ ಕೂಡ ಬಲಿ ಕೊಟ್ಟು ನಿಮ್ಮನ್ನು ಮಂತ್ರಿ ಮಾಡಿದರು ನೀವೇನು ರೀ ಸರ್ ಮಾಡಿದಿರಿ ಪ್ರತಿನಿತ್ಯವ್ರು ಮಾತಾಡ್ತಿರಲ್ಲ ಸರ್ ಬೇರೆ ಏನು ಕೆಲಸ ಇಲ್ವಾ ಸರ್ ನಿಮಗೆ ನಿಮ್ಮ ಇಲಾಖೆ ಬಗ್ಗೆ ಒಂದಿನ ಮಾತಾಡಿ ಸರ್ ನೀವು ಏನು ಮೋದಿ ಬಗ್ಗೆ ಮೋದಿ ಆರ್ ಎಸ್ ಎಸ್ ಒಂದು ದಿನ ಮಾತಾಡ್ತಿರ್ತೀರಿ ಇನ್ನು ಯಾವ ನಿಮಗೆ ನಿಮಗೆ ಸ್ವಂತತೆ ಸ್ವಂತ ಸಾಧನೆ ಹೇಳ್ಕೊಳಕ್ಕೆ ಬೇರೆ ಯಾವ ವಿಚಾರನಿಲ್ವ ಸರ್ ನಿಮ್ಮ ಬಗ್ಗೆ ಪಾಪ ಅನಿಸುತ್ತೆ ನನಗೆ ದಯವಿಟ್ಟು ನಿಮ್ಮ ಇಲಾಖೆ ಬಗ್ಗೆ ಮಾತಾಡಿ ಸರ್ ಇದೇ ಥರ ದಿನಾ ಕೂಗು ಥರ ನೀವು ಬಬೆ ಹೊಡಿತಾ ಇದ್ರೆ ನಿಮ್ಮನ್ನು ಯಾರು ಮುಖ್ಯಮಂತ್ರಿ ಮಾಡಲ್ಲ ನಿಮ್ಮ ಅಪ್ಪನ್ನೇ ಮುಖ್ಯಮಂತ್ರಿ ಮಾಡಲಿಲ್ಲ ಸರ್ ಕಾಂಗ್ರೆಸ್ಸು ಇನ್ನು ನಿಮ್ಮನ್ನು ಮಾಡುತ್ತಾ ಸುಮ್ಮನೆ ಇತ್ತು ನೆಲ ಬಿಟ್ಬಿಡಿ ನಿಮ್ಮ ಒಂದು ನಿಮ್ಮ ವಿದ್ಯಾರ್ಹತೆ ಇದಕ್ಕೆ ಅನುಗುಣವಾಗಿ ಒಂದಷ್ಟು ಮಾತಾಡಿ ನಿಮ್ಮ ವಿದ್ಯೆಗೆ ಮೀರಿದಂಥ ಖಾತೆಯನ್ನು ಕೊಟ್ಟಿದ್ದಾರೆ ಆ ಕಾಯ್ದೆಗೆ ಒಂದು ಸ್ವಲ್ಪ ಸಬ ಸನ ಸಮಯವನ್ನು ವಿನಿಯೋಗವನ್ನು ಮಾಡಿ ಒಳ್ಳೆ ಕೆಲಸವನ್ನು ಮಾಡಿ ಸರ್ ಕರ್ನಾಟಕದಲ್ಲಿ ಪ್ರತಿ ವರ್ಷವೂ ಕೂಡ ಲಕ್ಷಾಂತರ ಜನ ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ಗಳು ಹೊರಗಡೆ ಬರ್ತಾರೆ ಅವರಿಗೆಲ್ಲ ಉದ್ಯೋಗ ಕೊಡುವಂಥ ಕೆಲಸವನ್ನು ನಿಮ್ಮ ಇಲಾಖೆ ಮಾಡಬೇಕಾಗುತ್ತೆ ನಿಮ್ಮ ಸಿದ್ದರಾಮಯ್ಯನವರು ಯುವ ನಿಧಿ ಕೊಡ್ತೀನಿ ಹೇಳಿ ಬೊಬ್ಬೆ ಹೊಡೆದು ಎರಡೂವರೆ ವರ್ಷ ಆಯಿತು ಇವತ್ತವರೆಗೂ ಪ್ರಾರಂಭನೆ ಮಾಡಲಿಲ್ಲ ನಿರುದ್ಯೋಗ ಬತ್ತಿ ಅಂತ ಬ ಯಾರಿಗೂ ಬರ್ತಾ ಇಲ್ಲ ಹೀಗಿರಬೇಕಾದ್ರೆ ಇಲಾಖೆಯಿಂದ ಏನಾದರೂ ಸಹಕಾರ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ ಸರ್ ಪ್ರತಿನಿತ್ಯ ಆರ್ ಎಸ್ ಎಸ್ ಬಯ್ಯೋದ್ರಿಂದ ನಿಮಗೇನಾದ್ರು ಅಧಿಕಾರ ಬರುತ್ತೆ ಅಂತಂದರೆ ಹಿಂದೆ ಅಲ್ಲಿ ಮೇಲ್ಗಡೆ ಮಣಿಶಂಕರ್ ಅಯ್ಯರು ಇಂಥವ್ರ ಕತೆ ಏನಾಗಿದೆ ಅಂತ ನೋಡಿ ನಿಮ್ಮ ಕಥೆನೂ ಅದೇ ಆಗುತ್ತೆ ಅಲ್ಲಿಗೆ ಇವರು ಸಿಎಂ ಆಗಬೇಕನ್ನು ಈಗ ಈ ವಿಚಾರದ ಬಗ್ಗೆ ಹೇಳಿದೆ ಪ್ರತಿನಿತ್ಯನೂ ಕೂಡ ಖರ್ಗೆ ಅವರು ಪ್ರಿಯಾಂಕಾ ಖರ್ಗೆಯವರು ಯಾಕಾಗಿ ಪೊಪ್ಪೆ ಹೊಡಿತಾರೆ ಅವ್ರ ಇಲಾಖೆ ವಿಚಾರ ಬಿಟ್ಟು ಯಾಕೆ ಹೊರಗಡೆ ವಿಚಾರ ಮಾತಾಡೋಲ್ಲ ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಕಲಗಟಿಕೆಯ ಲಾಡು ಸಂತೋಷ್ ಲಾಡ್ ಅವ್ರನ್ನು ಕೂಡ ನಾನು ಕೇಳ್ತೀನಿ ಸಂತೋಷ್ ಲಾಡ್ ಅವರೇ ಏನು ಸರ್ ಹಿಂದೆನೂ ನಿಮಗೆ ಹೇಳಿದೆ ನೀವು ಮೇಧಾವಿ ಅಲ್ಲ ಸರ್ ನೀವು ಮೇಧಾವಿ ಥರ ಭಾಳ ಮಾತಾಡ್ತೀರಿ ಅಷ್ಟೇ ಸರ್ ಮೋದಿ ಅವರಿಗೆ ಎಕನಾಮಿ ಬಗ್ಗೆ ನೀವು ಪಾಠ ಹೇಳ್ಕೊಡಕ್ಕೆ ಹೋಗ್ತೀರಿ ಓ ದೇಶದ ಸಾಲದ ಪ್ರಮಾಣ ಇಷ್ಟ ಆಗ್ಬಿಟ್ಟಿದೆ ಅಂತ ಹೇಳ್ತೀರಿ ಸರ್ ಸಂತೋಷ್ ಲಾಡ್ ಈ ದೇಶದ ಅರ್ಥವ್ಯವಸ್ಥೆಯನ್ನು ನಡೆಸುವಂಥದ್ದು ಒಂದು ಟ್ರಾನ್ಸಿಟ್ ಪರ್ಮಿಟ್ ತಗೊಂಡು ಹತ್ತು ಹತ್ತು ಲಾರಿಗಳನ್ನ ಒಂದೇ ಪರ್ಮಿಟಲ್ಲಿ ಓಡಿಸ್ತಾರಲ್ಲ ಅದಿರನ್ನ ಕಳ್ಳ ಸಾಗಣೆ ಮಾಡ್ತಾರಲ್ಲ ಆ ಥರ ಅಂತ ಅಂದ್ಕೊಂಡಿದ್ದೀರಾ ಅಥವಾ ಸಂಡೂರು ಮೈನ್ಸಿಂದ ಹತ್ತು ಸಾವಿರ ಟನ್ನನ್ನು ಕದ್ದು ಸಾಗಣೆ ಮಾಡಿದ್ರಲ್ಲ ಕದ್ದು ಸಾಗಣೆ ಮಾಡಿ ದುಡ್ಡು ಮಾಡಿದ್ರಲ್ಲ ಆ ಥರ ಎಕನಾಮಿ ನಡ್ಸೋದು ಅಂತ ತಿಳ್ಕೊಂಡಿದ್ದೀರಾ ಅಥವಾ ನಿಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಆರುನೂರು ರೂಪಾಯಿ ಕಿಟ್ಟಿದ್ಯಲ್ಲ ಅದನ್ನು ಎರಡು ಸಾವಿರದ ಆರುನೂರು ರೂಪಾಯಿಗೆ ಮಾರಾಟ ಮಾಡಿದ್ರಲ್ಲ ಖರೀದಿ ಮಾಡಿಬಿಟ್ಟು ಪಾಪದವ್ರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದರಲ್ಲಿ ದುಡ್ಡು ಬರ್ದಲ್ಲ ಆ ಥರನೇ ಸರ್ ಎಕನಾಮಿನ ನಡೆಸುವಂಥದ್ದು ನಾನು ಈ ಕಲವಟ್ಟಿಗೆ ಲಾಡು ಬಗ್ಗೆ ಅವರ ಒಂದು ಅಜ್ಞಾನದ ಬಗ್ಗೆ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ ಏನು ಮೋದಿಯವರು ಬಂದರೆ ಸಾಲದ ಪ್ರಮಾಣ ಇಷ್ಟು ಲಕ್ಷ ಕೋಟಿ ಆಗೋಯಿತು ಇಷ್ಟು ಲಕ್ಷ ಕೋಟಿ ಆಯಿತು ಅಂತ ಹೇಳ್ತಿರಲ್ಲ ಲಾಡೋರೆ ನಿಮಗೆ ಅರ್ಥವ್ಯವಸ್ಥೆ ಬಗ್ಗೆ ಕನಿಷ್ಠ ಜ್ಞಾನ ಇರಬೇಕಾಗುತ್ತೆ ಇದನ್ನು ಸ್ಪಷ್ಟವಾಗಿ ಹೇಳ್ತೀನಿ ಕೇಳ್ಕೊಳ್ಳಿದ್ದು ಶಾಲೆಗೆ ಹೋಗೋ ಮಕ್ಕಳಿದಲ್ಲ ಎಲಿಮೆಂಟ್ರಿ ಮಕ್ಕಳಿಗೂ ಕೂಡ ಇದು ಗೊತ್ತಿರುತ್ತೆ ಜಿ ಡಿ ಪಿಯಲ್ಲಿ ನಾಮಿನಲ್ ಜಿ ಡಿ ಪಿ ಜಿ ಡಿ ಪಿ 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 ಅಂತ ಇರ್ತದೆ ಅದನ್ನು ಸಾಲ ನಮ್ಮ ಎಕ್ಸ್ಟರ್ನಲ್ ಡೆಪ್ಟ್ ಅಂತ ಹೊರಗಿನ ಸಾಲ ಏನಿದೆಯಲ್ಲ ಆ ಸಾಲವನ್ನು ಜಿ ಡಿ ಪಿ ಗ್ರೋತ್ಗೆ ನಾವು ಹೋಲಿಕೆ ಮಾಡಿ ಅದನ್ನು ಅಳಿತೀವಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರಬೇಕಾದ ಸಂದರ್ಭದಲ್ಲಿ ನಮ್ಮ ದೇಶದ ಒಟ್ಟಾರೆ ಸಾಲ ಏನಿದೆ ಆ ಸಾಲವನ್ನು ಹೊರಗಿನ ಸಾಲ ಏನಿದೆ ಸಾಲವನ್ನು ನಮ್ಮ ಜಿ ಡಿ ಪಿ ಅಭಿವೃದ್ಧಿಗೆ ಜಿ ಡಿ ಪಿ ಗ್ರೋತ್ಗೆ ಹೋಲಿಸಿದಾಗ ಹದಿನೇಳು ಪರ್ಸೆಂಟ್ ಇತ್ತು ಸರ್ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದ ಪ್ರಧಾನಿಯಾಗಿ ಚೇರ್ನ ಖಾಲಿ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಎಕ್ಸ್ಟರ್ನಲ್ ಡೆಪ್ಟ್ ಅನ್ನೋದು ಫೋರ್ ಫಾರ್ಟಿ ಸಿಕ್ಸ್ ಬಿಲಿಯನ್ ಡಾಲರ್ಸ್ ಇತ್ತು ಅಂದರೆ ಅದನ್ನು ಜಿ ಡಿ ಪಿ ಗ್ರೋತ್ಗೆ ಅದನ್ನು ಹೋಲಿಸಿದ್ರೆ ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇತ್ತು ಸರ್ ಇವತ್ತು ನರೇಂದ್ರ ಮೋದಿಯವರ ಕಾಲ ಕ ಕಾರ್ಯಕಾಲದಲ್ಲಿ ಇವತ್ತು ನಮ್ಮ ಜಿ ಡಿ ಪಿ ಗ್ರೋತ್ ಮತ್ತು ನಮ್ಮ ಸಾಲ ಕೋಲ್ಸಿದ್ರೆ ನಮ್ಮ ಸಾಲ ಸೆವೆನ್ ತರ್ಟಿ ಸಿಕ್ಸ್ ಬಿಲಿಯನ್ ಡಾಲರ್ಸ್ ಇದೆ ಅದು ನಮ್ಮ ಜಿ ಡಿ ಪಿ ಗ್ರೋತ್ಗೆ ಹೋಲಿಸಿದ್ರೆ ನೈಂಟೀನ್ ಪರ್ಸೆಂಟ್ ಒನ್ ಪರ್ಸೆಂಟ್ ಇದೆ ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟಿಗೂ ಹತ್ತೊಂಬತ್ತು ಪಾಯಿಂಟ್ ಒಂದು ಪರ್ಸೆಂಟಿಗೂ ವ್ಯತ್ಯಾಸ ಅಲ್ವಾ ಸರ್ ಇದು ಅರ್ಥವ್ಯವಸ್ಥೆಯ ಅದರ ಗಾತ್ರಕ್ಕೆ ಅನುಗುಣವಾಗಿ ನಾವು ಲೆಕ್ಕಾಚಾರವನ್ನು ಹಾಕ್ತೀವಿ ಹಾಗೆ ಅವತ್ತು ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿರುವಂಥ ಸಂದರ್ಭದಲ್ಲಿ ಭಾರತದ ಅರ್ಥವ್ಯವಸ್ಥೆ ಜಗತ್ತಿನಲ್ಲಿ ಅತಿ ಅತಿ ದೊಡ್ಡ ವ್ಯವಸ್ಥೆಯಲ್ಲಿ ಅತಿ ದೊಡ್ಡ ಅರ್ಥವ್ಯವಸ್ಥೆಯಲ್ಲಿ ಹತ್ತನೇ ಸ್ಥಾನದಲ್ಲಿತ್ತು ಇವತ್ತು ನಾಲ್ಕನೇ ಸ್ಥಾನದಲ್ಲಿದೆ ನಮ್ಮ ಪರ್ಚೇಸಿಂಗ್ ಪವರ್ ಪ್ಯಾರಿಟಿನೂ ಕೂಡ ಜಾಸ್ತಿ ಆಗಿದೆ ನಮ್ಮ ದೇಶೀಯ ಉತ್ಪನ್ನನೂ ಕೂಡ ಜಾಸ್ತಿ ಆಗಿದೆ ದೇಶೀಯ ತಂತ್ರಜ್ಞಾನದ ಅಭಿವೃದ್ಧಿಗೂ ಕೂಡ ಅಷ್ಟನ್ನು ಒತ್ತು ಕೊಟ್ಟಿದ್ದೀವಿ ಸರ್ ನೈಂಟೀನ್ ಪಾಯಿಂಟ್ ಒನ್ ಪರ್ಸೆಂಟ್ ಆಫ್ ಜಿ ಡಿ ಪಿ ಗ್ರೋತು ಅಷ್ಟು ನಮ್ಮದು ಎಕ್ಸ್ಟರ್ನಲ್ ಡೆಪ್ಟಿದೆ ನಿಮ್ಮ ಇಪ್ಪತ್ತ್ಮೂರು ಪಾಯಿಂಟ್ ಎಂಟು ಪರ್ಸೆಂಟು ಎಂಪ್ ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಮನ್ಮೋಹನ್ ಕಾಲದಲ್ಲಿ ಮನ್ಮೋಹನ್ ಸಿಂಗ್ ಅವರ ಕಾಲದಲ್ಲಿತ್ತು ಯಾವ್ದು ಜಾಸ್ತಿ ಸರ್ ಆಯಿತು ಕರ್ನಾಟಕದ ವಿಚಾರಕ್ಕೆ ಬರೋಣ ಸರ್ ಇಡೀ ರಾಜ್ಯದಲ್ಲಿ ಇದುವರೆಗೂ ಕೆಂಗಲ್ ಹನುಮಂತಯ್ಯನವರಿಂದ ಸಿದ್ದರಾಮಯ್ಯನವರೆಗೂ ಯಾರ್ಯಾರು ಮುಖ್ಯಮಂತ್ರಿಗಳಾಗಿ ಬಂದರೂ ಅವ್ರು ಮಾಡಿರುವಂಥ ಒಟ್ಟಾರೆ ಸಾಲವನ್ನು ಒಂದು ತಕ್ಕಡಿಗೆ ಹಾಕಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟು ಈಗ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಇದುವರೆಗೂ ಮಾಡಿರುವಂಥ ಸಾಲವನ್ನು ಒಂದು ತಕ್ಕಡೆಗೆ ಹಾಕಿ ಸಿದ್ದರಾಮಯ್ಯನವರು ಮಾಡಿರೋ ಸಾಲನೇ ಜಾಸ್ತಿ ತೂಗುತ್ತೆ ಕರ್ನಾಟಕದ ಸಾಲ ಇವತ್ತು ಹೆಚ್ಚು ಕಡಿಮೆ ಎಂಟು ಲಕ್ಷ ಕೋಟಿಗೋಗಿದೆ ಅದು ಕರ್ನಾಟಕದ ಜಿ ಡಿ ಪಿ ಗ್ರೋತ್ ಅಂತ ಏನು ಹೇಳ್ತೀವಿ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಏನು ಹೇಳ್ತೀವಿ ಅದಕ್ಕೆ ನಾವು ಹೋಲಿಕೆಯನ್ನು ಮಾಡಿದರೆ ಇಪ್ಪತ್ತೈದು ಪರ್ಸೆಂಟ್ ಇದೆ ಸರ್ ಯಾರಿಗೆ ಎಕನಾಮಿ ಪಾಠ ಹೇಳ್ಕೊಡ್ತೀರಿ ಇದೇನು ನಿಮ್ಮ ಇಲ್ಲಿ ಮೈನಿಂಗಲ್ಲಿ ಒಂದೇ ಪರ್ಮಿಟಲ್ಲಿ ಹತ್ತಾರು ಲಾರಿ ನೋಡಿಸ್ಬಿಟ್ಟು ದುಡ್ಡು ಮಾಡ್ದಂಗೆ ಅಂತ ತಿಳ್ಕೊಂಡಿದ್ದೀರಾ ಫಸ್ಟ್ ಹೋಗಿ ಆ ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಮೋದಿಯವ್ರಿಗೆ ನೀವು ಹೇಳ್ಕೊಡೋಕೆ ಬರಬೇಡಿ ಮೋದಿಯವರು ಈ ದೇಶದ ಎಕನಾಮಿಯನ್ನು ಮನಮೋಹನ್ ಸಿಂಗ್ ಕಾಲದಲ್ಲಿ ಒನ್ ಪಾಯಿಂಟ್ ಏಯ್ಟ್ ಟ್ರಿಲಿಯನ್ ಡಾಲರ್ಸ್ ಇತ್ತು ಇವತ್ತು ಫೋರ್ ಟ್ರಿಲಿಯನ್ ಡಾಲರ್ ಸಿಕ್ಕಿ ತೊಗೊಂಡು ಹೋಗಿದ್ದಾರೆ ಅವ್ರಿಗೆ ನೀವು ಪಾಠ ಹೇಳಕ್ಕೆ ಕೊಡ್ತೀರಾ ಆಯಿತು ನಾನು ಈಗ ಸಂತೋಷ್ ಲಾಡ್ಗೂ ಕೇಳೋಕ್ಕೆ ಬಯಸ್ತೀನಿ ನೀವು ಹಾಕಿದೆ ಸಚಿವರು ಸರ್ ಏನು ಸೋಷಿಯಲ್ ಮೀಡಿಯಾ ಖಾತೆ ಸಚಿವರು ನೀವು ಪ್ರತಿನಿತ್ಯ ಕಾ ಕಾ ಅಂತ ಇರ್ತೀರಿ ಕಲಗಟ್ಟಿನಲ್ಲಿ ಏನು ಕಾಗೆಗಳು ಬೇರೆ ಇಲ್ವಾ ನೀವೇ ಇರೋದಾ ಹಾಂ ಪ್ರತಿನಿತ್ಯ ಕಾಕ ಅಂತಿರಲ್ಲ ಸರ್ ನಿಮ್ಮ ಧಾರ್ಮಿಕ ಇಲಾಖೆ ಕೆಳಗಡೆ ಇಷ್ಟು ಇ ಎಸ್ ಐ ಹಾಸ್ಪಿಟಲ್ ಬರ್ತಲ್ಲ ಸರ್ ಒಂದು ಇ ಎಸ್ ಐ ಹಾಸ್ಪಿಟಲಿಗೆ ನೀವು ಭೇಟಿ ಕೊಟ್ಟಿದ್ದೀರಾ ಸರ್ ಇ ಎಸ್ ಐದಲ್ಲಿ ಏನು ದುಡ್ಡು ಕಲೆಕ್ಟ್ ಆಗುತ್ತೆ ಅಷ್ಟು ಕೇಂದ್ರ ಸರ್ಕಾರ ಒಂದು ಸಾವಿರ ಕೋಟಿಗಿಂತ ಹೆಚ್ಚು ವಾಪಸ್ಸು ಪ್ರತಿ ವರ್ಷವೂ ರಾಜ್ಯಕ್ಕೆ ಕೊಡುತ್ತೆ ಇ ಎಸ್ ಐ ಹಾಸ್ಪಿಟಲಲ್ಲಿ ಯಾವ ಹಾಸ್ಪಿಟಲಲ್ಲಿ ಸರಿಯಾದ ಎಕ್ವಿಪ್ಮೆಂಟ್ಸ್ ಇದೆ ಸರ್ ಎಲ್ಲಿ ಔಷಧ ಸಿಗ್ತಾ ಇದೆ ಹೇಳಿ ಸರ್ ನಮ್ಮ ಮೈಸೂರು ಎ ಎಸ್ ಐ ಹಾಸ್ಪಿಟಲ್ ಇತ್ತೀಚೆಗೆ ಪತ್ರಿಕೆಗಳಲ್ಲಿ ವರದಿ ಆಯಿತು ಎಕ್ವಿಪ್ಮೆಂಟ್ಸ್ ಇಲ್ಲ ಅಂತ ಹೇಳಿಬಿಟ್ಟು ಎಕ್ವಿಪ್ಮೆಂಟ್ಸನ್ನು ನೀವು ಖರೀದಿ ಮಾಡಿದರೆ ಸರ್ ಎಸ್ ಐ ಹಾಸ್ಪಿಟಲಿಗೆ ಬೇಕಾದಂಥ ಡಾಕ್ಟರ್ಸನ್ನು ನೀವು ಎರಡೂವರೆ ವರ್ಷ ಆಯ್ತಲ್ಲ ಅಧಿಕಾರಕ್ಕೆ ಬಂದು ಯಾವ ಥರ ರಿಕ್ರೂಟ್ಮೆಂಟ್ ಮಾಡಿದ್ದೀರಾ ಸರ್ ಲಾಸ್ಟ್ ರಿಕ್ರೂಟ್ಮೆಂಟು ಯಾವತ್ತು ನಡೆದಿದೆ ಸರ್ ದಯವಿಟ್ಟು ನೀವು ಹೇಳಿ ಸರ್ ನೀವು ರೆಕ್ರೂ ರಿಕ್ರೂಟ್ಮೆಂಟ್ ಮಾಡಿದ್ದೀರಾ ನೀವು ಏನೂ ಮಾಡಿಲ್ಲ ನಿಮ್ಮ ಇಲಾಖೆಗೆ ನೀವೇ ವಿಸಿಟ್ ಕೊಡಲ್ಲ ಅಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲ ಇ ಎಸ್ ಐ ಹಾಸ್ಪಿಟಲ್ಗಳು ಇವತ್ತು ರೆಫರಲ್ ಸೆಂಟರ್ಗಳಾಗಿದ್ದಾವೆ ಒಂದೊಂದು ಹಾಸ್ಪಿಟಲ್ ಜೊತೆಗೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳು ಪ್ರೈವೇಟ್ ಹಾಸ್ಪಿಟಲ್ ಜೊತೆಗೆ ಟೈ ಅಪ್ ಮಾಡಿಕೊಂಡು ಬರೀ ರೆಫರ್ ಮಾಡಿಕೊಡೋದು ಚೀಟಿ ಬರ್ತು ಕಳಿಸೋವಂಥದ್ದು ಆಗೋಗಿದೆ ಒಂದು ಔಷಧ ಸಿಗಲ್ಲ ಎಕ್ವಿಪ್ಮೆಂಟ್ಸ್ ಇಲ್ಲ ಒಂದು ಸರ್ಜರಿ ಮಾಡಲ್ಲ ರೆಫರಲ್ ಸೆಂಟರ್ ಆಗಿದ್ದಾವೆ ಏನು ಸರ್ ಮಾಡಿದಿರಿ ನೀವು ಆಮೇಲೆ ಓ ನಿಮ್ಮ ನಿಮ್ಮ ಬಗ್ಗೆ ನಾನು ಹೇಳಿದ ಕೂಡಲೇ ನಿಮ್ಮ ಅಭಿಮಾನಿಗಳು ಅಯ್ಯೋ ಹತ್ತು ಸಾವಿರ ಮದುವೆ ಮಾಡಿಸಿದ್ರಿ ಮದುವೆ ಅಂತ ಬರುತ್ತೆ ಅಣ್ಣ ಈ ಮೈನಿಂಗ್ ದುಡ್ಡನ್ನು ಲೋಟಿ ಹೊಡ್ಕೊಂಡು ಹೊಡ್ಕೊಂಡು ಬಡವರಿಗೆ ಯಾವ ಒಂದು ಒಂದು ಐದು ಸಾವಿರ ಹತ್ತು ಸಾವಿರ ರೂಪಾಯಿದು ಒಂದು ತಾಳೆ ಕೊಟ್ಬಿಟ್ಟು ಮದುವೆ ಮಾಡಿಸೋದೇ ದೊಡ್ಡ ಸಾಧನೆ ಅಂತ ಹೇಳ್ಬಿಡ್ರಿ ನೀವು ಸಂಡೂರು ಇರ್ಬೋದು ಕಲಗಟ್ಟಿಗೆ ಇರ್ಬೋದು ಏನು ಯೋಜನೆಗಳು ತಂದೇಳಿ ತಂದಿದ್ರೆ ಹೇಳಿ ನೀವು ಪ್ರಿಯಾಂಕಾ ಖರ್ಗೆ ಇಬ್ಬರು ಮನೆ ನನ್ನ ಹತ್ರ ಓಪನ್ ಡಿಬೇಟ್ ಮಾಡೋಣ ಪಾಯಿಂಟ್ ಬೈ ಪಾಯಿಂಟ್ ನಿಮ್ಮಿಬ್ರಿಗೂ ಓಪನ್ ಚಾಲೆಂಜ್ ಮಾಡ್ತೀನಿ ನಿಮ್ಮಿಬ್ರು ಸೋಲಿಸ್ತೀನಿ ನಾನು ನೀವು ಮಾಡುವಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನೀವು ಹೇಳಿ ನಾನು ಮಾಡಿದ್ದು ನಾನು ಹೇಳ್ತೀನಿ ಎಕನಾಮಿ ಬಗ್ಗೆ ಹೇಳ್ದು ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡೋಣ ಪ್ರತಿನಿತ್ಯ ನಿಮ್ಮ ಖಾತೆ ಬಿಟ್ಟು ಉಳಿದದ್ರ ಬಗ್ಗೆ ಎಲ್ಲ ಮಾತಾಡ್ತಾನೇ ಇರ್ತೀರಿ ಇನ್ನಾದರೂ ನಿಲ್ಲಿಸಿ ಸಂತೋಷ್ಲಾಡ್ ನೀವು ಸಾಹುಕಾರ ಅಂತ ಗೊತ್ತು ಮೈನಿಂಗ್ಲ ಭೂಮಿನ ಬಗದು ಬಗದು ತಿಂದು ಹೊಟ್ಟೆ ದೊಡ್ದು ಮಾಡ್ಕೊಂಡ್ಬಿಟ್ಟಿದ್ರಿ ಇಲ್ಲಿ ಬಂದು ಕೂತ್ಕೊಂಡು ಮೀಡಿಯಾದವ್ರು ಸಿಕ್ತವ್ರೆ ಅಂತ ಹೇಳ್ಬಿಟ್ಟು ಅವ್ರ ಎದುರುಗಡೆ ದಿನಾ ಪುಂಗಿ ಉದ್ಬಡಿ ನೀವು ಬನ್ನಿ ನೋಡೋಣ ಓಪನ್ ಚರ್ಚೆಗೆ ಬನ್ನಿ ಯಾವ ಚಾನೆಲ್ ಬೇಕಾರು ಹೇಳಿ ಅಥವಾ ಬಹಿರಂಗವಾಗಿ ಚಾನಲ್ಗಳು ಎಲ್ಲ ಚಾನೆಲ್ಗಳನ್ನು ಕರೆದು ಡಿಬೇಟ್ ಮಾಡೋಣ ಆದರೆ ಪ್ರತಿನಿತ್ಯನೂ ಕೂಡ ಮೋದಿ ಬೈ ಅಂಥದ್ದು ಆರ್ ಎಸ್ ಎಸ್ ಬೈ ಅಂಥದ್ದು ಬಿ ಜೆ ಪಿ ಬೈಯಂಥದ್ದು ಸಾಲದ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡಿ ಎಕನಾಮಿ ಹೇಗೆ ನಡೀತೇನಂದ್ರೆ ಕನಿಷ್ಠ ಜ್ಞಾನನೂ ಇಲ್ಲ ಸಂತೋಷ್ ಲಾಡ್ ನಿಮಗೆ ಸಾಧ್ಯ ಅವ್ರು ಇಡೀ ಎಕನಾಮಿ ಬಗ್ಗೆ ಮಾತಾಡೋಣ ಕರ್ನಾಟಕದ ಅರ್ಥವ್ಯವಸ್ಥೆ ಬಗ್ಗೆ ಮಾತಾಡೋಣ ದೇಶದ ಅರ್ಥವ್ಯವಸ್ಥೆ ಬಗ್ಗೆ ಮಾತಾಡೋಣ ದೇಶದ ಸಾಲದ ಬಗ್ಗೆ ಮಾತಾಡೋಣ ಆಮೇಲೆ ಒಂದು ಹೇಳ್ತೀನಿ ಸಂತೋಷ್ ದೇಶದ ಅರ್ಥ ನಾನು ಆಗಲೂ ಹೇಳಿದೆ ನಿಮಗೆ ಭಾರತದಕ್ಕೊಂದು ಕಂಪ್ಯಾರಿಸನ್ ಕೊಡಬೇಕು ಅಂತಂದರೆ ಮೋದಿಯವರ ಕಾರ್ಯಕಾಲದಲ್ಲಿ ಮನಮೋಹನ್ ಸಿಂಗ್ ಅವರ ಕಾರ್ಯಕಾಲದಲ್ಲಿ ಇದ್ದಂತಹ ಜಿ ಡಿ ಪಿಗೆ ಹೋಲಿಸಿದರೆ ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟು ಜಿ ಡಿ ಪಿಗೆ ನಾವು ಕಂಪೇರ್ ಮಾಡಿದರೆ ಅಷ್ಟು ನಮ್ಮದು ಸಾಲ ಇತ್ತಲ್ಲ ಎಕ್ಸ್ನಲ್ಲಿ ಇದು ಅದೇ ಅಮೆರಿಕನ್ ಎಕನಾಮಿಗೆ ಹೋದ್ ನೋಡಿ ನಮಗೆ ನಮ್ಮ ಜನಕ್ಕೆ ಅರ್ಥ ಆಗಬೇಕು ಅಮೆರಿಕನ್ ಎಕನಾಮಿನಲ್ಲಿ ಇವತ್ತು ಅವ್ರ ಸಾಲ ಎಷ್ಟಿದೆ ಅಂತಂದರೆ ಟ್ವೆಂಟಿ ಸಿಕ್ಸ್ ಟ್ರಿಲಿಯನ್ ಡಾಲರ್ಸ್ ಇದೆ ಅಂದರೆ ಅಮೆರಿಕದ ಜಿ ಡಿ ಪಿ ಗ್ರೋತಿಗೆ ಹೋಲಿಸಿದರೆ ಸೆವೆನ್ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಇದೆ ಭಾರತದಿರೋದು ನೈನ್ಟೀನ್ ಪಾಯಿಂಟ್ ಒನ್ ಪರ್ಸೆಂಟು ಎಷ್ಟು ಮುಂದಕ್ಕೆ ತೊಗೊಂಡೋಗಿದ್ದಾರೆ ಮೋದಿ ಅವರು ತಿಳ್ ತಿಳ್ಕೊಳ್ಳಿ ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಪರ್ಸೆಂಟ್ ಇದ್ದಿದ್ದನ್ನು ಹತ್ತೊಂಬತ್ತು ಪರ್ಸೆಂಟಿಗೆ ಇಳಿಸಿದ್ದಾರೆ ಇನ್ನೂ ಕಡಿಮೆ ಇಳಿಸ್ತಾರೆ ಇಷ್ಟು ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ ಅವ್ರಿಗೆ ನೀವು ಹೋಗ್ಬಿಟ್ಟು ನೀವು ಕಥೆನ ಹೇಳ್ತಿರಲ್ಲ ಸರ್ ಏನಾರು ಆಗಲಿ ಅವ್ರು ಹೊಡೆದಾಡಲಿ ಅವ್ರದ್ದು ಈ ಕಲಹನೇ ನಡೀಲಿ ಒಟ್ಟಿಗೆ ಕರ್ನಾಟಕಕ್ಕೆ ಕಾಂಗ್ರೆಸ್ಸಿಂದ ಮುಕ್ತಿ ಸಿಗಲಿ ಅಂತ ಈ ಆ ಈ ಆಷಾಢ ಶುಕ್ರವಾರ ಈ ಒಂದು ಸಂದರ್ಭ ನಡೀತಾ ಇರುವಂಥ ಸಂದರ್ಭದಲ್ಲಿ ಆ ತಾಯಿ ಚಾಮುಂಡೇಶ್ವರಿನ ಪ್ರಾರ್ಥನೆ ಮಾಡ್ತೀವಿ ಇಬ್ಬರು ಬರಲಿ ಹೇಳ್ರಿ ಅವ್ ಖಾತೆ ಬಗ್ಗೆ ಒಂದು ಮಾಡಕ್ಕೆ ಹೇಳಿ ಪ್ರಿಯಾಂಕಾ ಖರ್ಗೆ ಅವರೇ ನಿಮ್ಮ ಖಾತೆ ಬಗ್ಗೆ ಏನು ಕಡ್ದು ದಬಾಕಿದಿರಿ ಅದ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ಮಾಡಿ ಸರ್ ಆಮೇಲೆ ಇನ್ನೊಂದು ಕೇಳ್ತೀನಿ ನಿಮಗೆ ನಲ್ವತ್ತು ಪರ್ಸೆಂಟ್ ಸರ್ಕಾರ ಬಿಟ್ಕಾಯಿನು ಪಿ ಎಸ್ ಐ ಹಗರಣ ಇದೇ ಈ ಕ ಪ್ರಿಯಾಂಕಾ ಖರ್ಗೆ ಹೇಳ್ತಾ ಇದ್ದು ಅಣ್ಣ ಎರಡೂವರೆ ವರ್ಷ ಆಯ್ತಲ್ಲಣ್ಣ ಯಾವುದ್ರ ಬಗ್ಗೆ ನೀವು ಸಾಕ್ಷ್ಯಾಧಾರ ಹುಡುಕಿದಿರಣ್ಣ ಬಿ ಜೆ ಪಿ ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತಿರಲ್ಲ ನಿಮ್ಮ ಬಿ ಆರ್ ಪಾಟೀಲ್ ಏನಂತ ಹೇಳ್ತಿದ್ದಾರೆ ನಿಮ್ಮ ಬೇಳೂರು ಗೋಪಾಲಕೃಷ್ಣ ಏನಂತ ಹೇಳ್ತಿದ್ದಾರೆ ನಿಮ್ಮ ರಾಜು ಕಾಗೆ ಏನಂತೇಳ್ತಿದ್ದಾರೆ ನಿಮ್ಮ ಹೆಚ್ ಕೆ ಪಾಟೀಲ್ ಏನಂತ ಹೇಳ್ತಿದ್ದಾರೆ ದಿನ ಕ್ಯಾಕ್ರಸ್ ನಿಮಗೆ ಉಗಿತಾ ಇದ್ದಾರೆ ನಿಮಗೆ ಇಲ್ಲಿ ಮಂತ್ರಿಗಳಿಗೆ ಒಳ್ಳೆ ಕಮಾಯಿ ಆಗ್ತಾ ಇದೆ ಶಾಸಕರಿಗೆ ಅಭಿವೃದ್ಧಿ ಕೆಲಸಕ್ಕೆ ಐದು ರೂಪಾಯಿ ಅನುದಾನ ಬರ್ತಿಲ್ಲ ಅವರೇ ಇದೊಂದು ಅತ್ಯಂತ ಭ್ರಷ್ಟ ಸರ್ಕಾರ ಅಂತ ಹೇಳ್ತಿದ್ದಾರೆ ಇನ್ನು ಮಧ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಎಷ್ಟು ಬುದ್ಧಿವಂತ ಅಂತಂದರೆ ಅನಧಿಕೃತವಾಗಿ ಒಂದು ವರ್ಗಾವಣೆ ಖಾತೆ ಅಂತ ಮಾಡಿಬಿಟ್ಟಿದ್ದಾರೆ ಟ್ರಾನ್ಸ್ಫರ್ ಮಿನಿಸ್ಟ್ರಿ ಅದನ್ನು ಮಗನ ಕೊಟ್ಬಿಟ್ಟಿದ್ದಾರೆ ಯತೀಂದ್ರ ಅವರು ಟ್ರಾನ್ಸ್ಫರ್ ಮಿನಿಸ್ಟ್ರಿ ಆಗ್ಬಿಟ್ಟಿದ್ದಾರೆ ಅವ್ರು ಬರೀ ಟ್ರಾನ್ಸ್ಫರು ಅಪಿಡಿವಾದಿಂದ ಹಿಡಿದು ನಿಮಗೆ ಬೆಂಗಳೂರು ಕಮಿಷನ್ರವ್ರಿಗೂ ಕೂಡ ಎಲ್ಲದನ್ನು ಕೂಡ ಯತೀಂದ್ರವ್ರು ಮಾಡ್ತಾರೆ ಒಳ್ಳೆ ಚೆನ್ನಾಗಿ ಮಂತ್ರಿಗಳು ಆನಂತರ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಕಮಾಯಿ ಆಗ್ತಿದೆ ಶಾಸಕರು ಬಾಯ್ ಪಡ್ಕೊಳ್ತಾ ಇದ್ದಾರೆ ನಿಮ್ಮ ಶಾಸಕರು ಮಾಡ್ತಿರುವಂಥ ಆರೋಪಗಳಿಗೆ ಉತ್ತರ ಕೊಡಿ ಸರ್ ಬೇರೆಯವ್ರ ಬಗ್ಗೆ ನಲವತ್ತು ಪರ್ಸೆಂಟ್ ಅಂತ ಹೇಳ್ತಿದ್ರಲ್ಲ ಇದ್ರ ಬಗ್ಗೆ ಒಂದಿನ ಹೇಳಿ ಸರ್ ಬರೀ ಸಂವಿಧಾನ ಸಮಿತಿ ಸಂವಿಧಾನವನ್ನು ಪುನರ್ ಸ್ಥಾಪನೆಯನ್ನು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆರ್ ಎಸ್ ಎಸ್ಸು ಅಗಾಧವಾದಂಥ ಗೌರವನ ಕೊಟ್ಟಾಗಿದೆ ನಿಮ್ ಏನು ಇಂದಿರಾ ಗಾಂಧಿ ಸಂವಿಧಾನ ಬೇಕಿತ್ತು ನಿಮಗೆ ಏನಕ್ಕೆ ದಿನ ದಿನ ಅದೇ ಮಾತಾಡ್ತೀರಿ ನೀವು ಅಕ್ಕಿ ಶಾಸಕರುಗಳೇ ಅಕ್ಕಿ ಬೇಡ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಚನ್ನಪಟ್ಟಣ ಸಂಡೂರು ಶಿಗ್ಗಾಮಿ ಬೈ ಎಲೆಕ್ಷನ್ ಆದ ನಂತರ ನೀವು ಅಕ್ಕಿ ದುಡ್ಡು ಕೊಟ್ಟಿದ್ರೇನಪ್ಪ ಇವಾಗ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀರಾ ಇವನ ಇದನ್ನು ಪ್ರಾರಂಭನೂ ಮಾಡಿದ್ದೀರಾ ಅದರ ಕಾಂಟ್ರರಿಯಾಗಿ ಬಸ್ ಚಾರ್ಜನ್ನು ಜಾಸ್ತಿ ಮಾಡಿದಿರಿ ಎಲೆಕ್ಟ್ರಿಸಿಟಿ ಬಿಲ್ಲನ್ನು ಜಾಸ್ತಿ ಮಾಡಿದಿರಿ ಗ್ರ್ಯಾಚ್ಯುಟಿ ಪಿ ಎಫ್ ಎಂಪ್ಲಾಯೀಸ್ ಕೊಡೋದನ್ನು ಕೂಡ ಗ್ರಾಹಕರ ಮೇಲೆ ಹಾಕ್ತಾಯಿದ್ದೀರಿ ಈಗ ಮೂರು ಯೋಜನೆಗಳಲ್ಲಿ ದುಡ್ಡೇ ಕೊಟ್ಟಿಲ್ವಲ್ಲ ಆ ದುಡ್ಡನ್ನ ಕೊಡ್ರಿ ರೀ ಅಲ್ಲ ಅಲ್ಲ ನಾನು ಕೇಳ್ತಾ ಇರೋದು ಏನು ಅಂತಂದರೆ ಇದು ಬೇಡನೇ ನಾವು ಕೊಡ್ತೀವಿ ಅನ್ನೋದಕ್ಕೆ ಕೊಡ್ತಾನೆ ಇಲ್ವಲ್ಲ ನೀವು ಚನ್ನಪಟ್ಟಣ ಬೈಲಕ್ಷನ್ ನಂತರ ನೀವು ಕೊಡ್ತಾನೇ ಇಲ್ವಲ್ಲ ಹಾಗಾದ್ರೆ ಆ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ ದಯವಿಟ್ಟು ಅದನ್ನು ಹೇಳಿ ಅಲ್ಲ ನಾವು ನೀವು ಹಾಗಾದರೆ ನೀವು ಚುನಾವಣೆ ಪ್ರಣಾಳಿಕೆನಲ್ಲಿ ನೀವು ಊರೂರಿಗೆ ಹೋಗಿ ಕಕಾಪೋಟಿಲ್ಲೋ ನಿಂಗು ಕೊಡ್ತೀನಿ ಕಣ್ಯಾ ಫ್ರೀ ಮದಪ್ಪ ನಿಂಗೂ ಕೊಡ್ತೀನಿ ಕಣ್ಯಾ ನಿನ್ನ ಹೆಂಡ್ರಿಗೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಆಗ ನಿಮ್ಮ ಹೆಂಡ್ರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ನಿಮಗೆ ಎರಡು ನೂರು ಯೂನಿಟ್ ವಿದ್ಯುತ್ತನ್ನು ಫ್ರೀ ಕೊಡ್ತೀನಿ ಅಕ್ಕಿನ ಐದು ಕೆ ಜಿ ಕೊಡ್ತೀನಿ ಇಷ್ಟನ್ನು ಮಾತ್ರ ಹೇಳಿದ್ರ ರೋಡ್ ಕೊಡೋಲ್ಲ ನೀರು ಕೊಡೋಲ್ಲ ಕರೆಂಟ್ ಕೊಡಲ್ಲ ಏನೂ ಕೊಡಲ್ಲ ಇದನ್ನು ಮಾತ್ರ ಕೊಡ್ತೀನಿ ಅಂತ ಹೇಳಿದ್ರ ಎಲ್ಲದನ್ನು ಕೊಡ್ತೀನಿ ಅಂತ ಹೇಳಿದ್ರಿ ತಾನೆ ಇವಾಗ ನಡ್ಕೊಳ್ಳಿ ಅದ್ರ ತಕ್ಕಾಗಿ